ಈ ಊರಲ್ಲಿ ಕಳೆದ ನಾಲ್ಕೈದು ವರ್ಷಗಳಿಂದ ಕುಡಿಯುವ ನೀರು ಮರೀಚಿಕೆ. ಹಲವು ಬಾರಿ ಅಧಿಕಾರಿಗಳ ಗಮನಕ್ಕೆ ತಂದರೂ ಯಾವುದೇ ಉಪಯೋಗವಾಗಿಲ್ಲ. ಈ ಬಗ್ಗೆ ಗಮನ ಹರಿಸಬೇಕಾದ ಅಧಿಕಾರಿಗಳೇ ಗ್ರಾಮಸ್ಥರಿಗೆ ಅಶುದ್ಧ ನೀರು ಪೂರೈಕೆ. ಈ ಹಳ್ಳಿಗರ ಆರೋಗ್ಯದಲ್ಲಿ ಅಧಿಕಾರಿಗಳ ಚೆಲ್ಲಾಟ. ದೇಶದ್ದೇ ಒಂದು ಕತೆ ಆದರೆ ಈ ಗ್ರಾಮದ್ದೇ ಒಂದು ಕತೆ. ಈ ಗ್ರಾಮದಲ್ಲಿ ಕನಿಷ್ಠ ಮೂಲ ಸೌಲಭ್ಯ ನೀಡುವಲ್ಲಿ ಜಾಣ ಕುರುಡುತನ ಪ್ರದರ್ಶಿಸುತ್ತಿರುವ ಅಧಿಕಾರಿಗಳು. ಅಧಿಕಾರಿಗಳು ರಾಜಕೀಯ ಡೊಂಬರಾಟಕ್ಕೆ ಈ ಗ್ರಾಮ ಬಲಿಯಾಗುತ್ತಿದೆಯಾ?
ನಮ್ಮ ಮರಿ ಬಂದ್ರೆ ನೋಡ್ಬರಲ್ಲ ಚಾಯ್ ಕೊಡು.
ಹೌದು, ಮುದ್ದೇಬಿಹಾಳ ತಾಲೂಕಿನ ಹಾಗೂ ಸದ್ಯದ ತಾಳಿಕೋಟೆ ತಾಲೂಕಿಗೆ ಸೇರ್ಪಡೆಯಾದ ಮೂಕ್ಯಾಳ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಶಿವಪುರ ಗ್ರಾಮಕ್ಕೆ ಸರಿಯಾ ಸರಿಯಾದ ರೀತಿಯಲ್ಲಿ ನೀರು ಸಿಗುತ್ತಿಲ್ಲ ಎಂಬುದು ತಾಲೂಕಾಡಳಿತದ ಆಡಳಿತಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ರಾತ್ರಿ ಹಗಲು ಲೆಕ್ಕಿಸದೆ ಮಕ್ಕಳ ಸಮೇತವಾಗಿ ಗ್ರಾಮಕ್ಕಿರುವ ಒಂದೇ ಬೋರ್ವೆಲ್ನಲ್ಲಿ ನೀರಿಗಾಗಿ ಕಾದು ಜನ ಸುಸ್ತಾಗುತ್ತಿದ್ದಾರೆ. ಈ ಗ್ರಾಮದಲ್ಲಿ ಜನಸಾಮಾನ್ಯರಿಗೆ ಕುಡಿಯುವ ನೀರು ಸರಿಯಾಗಿ ನೀರು ಸಿಗುತ್ತಿಲ್ಲ. ಆದರೆ ಸಾರಾಯಿಗಂತೂ ಏನು ಕೊರತೆಯೇ ಇಲ್ಲ. ಸರ್ಕಾರ ಜನಸಾಮಾನ್ಯರಿಗೆ ಅನುಕೂಲವಾಗುವಂತೆ ಅನೇಕ ಯೋಜನೆಗಳನ್ನು ಜಾರಿಗೆ ತಂದರೂ ಸ್ಥಳೀಯ ಆಡಳಿತದ ವೈಫಲ್ಯಕ್ಕೆ ಜನಸಾಮಾನ್ಯರ ಕುಡಿಯುವ ನೀರಿನ ಕೊರತೆಯಿಂದ ಬಳಲುತ್ತಿದ್ದಾರೆ. ಮುದ್ದೇಬಿಹಾಳ ಮತಕ್ಷೇತ್ರದ ಸದ್ಯದ ನೂತನ ತಾಲೂಕು ತಾಳಿಕೋಟೆ ತಾಲೂಕಿಗೆ ಕೂಗಳತೆ ಅಂತರದಲ್ಲಿರುವ ಶಿವಪುರ ಗ್ರಾಮದ ದುಸ್ಥಿತಿ ಇದು. ದಶಕಗಳಿಂದಲೂ ಈ ಗ್ರಾಮಕ್ಕೆ ಕುಡಿಯ ಕುಡಿಯಲು ನೀರು ಮರೀಚಿಕೆಯಾಗಿದೆ. ನೀರು ಸಿಗದೆ ಜನರು ಕಂಗಾಲಾಗಿದ್ದು, ಮಲಿನವಾದ ನೀರನ್ನೇ ಜನರು ಕುಡಿಯುವಂತಾಗಿದೆ. ಇನ್ನು ನೀರಿಗಾಗಿ ರಾತ್ರಿ ಹಗಲು ಎನ್ನದೆ ಕಷ್ಟಪಡುತ್ತಿರುವ ಜನಸಾಮಾನ್ಯರ ಅಳಲು ಹೇಳತೀರದು. ಮಕ್ಕಳು ಸೇರಿದಂತೆ ಈ ಗ್ರಾಮದಲ್ಲಿ ಸುಮಾರು ಹದಿನೈದು ನೂರು ಜನರು ಇದ್ದಾರೆ. ಆದರೆ ಆದರೆ ವಾಸ್ತವದಲ್ಲಿ ಈ ಗ್ರಾಮಕ್ಕೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಲ್ಲಿ ತಾಲೂಕು ಆಡಳಿತ ವಿಫಲವಾಗಿದೆ. ನೈರ್ಮಲ್ಯ ಇಲಾಖೆಯ ಅಧಿಕಾರಿಗಳು ಮೌನಕ್ಕೆ ಶರಣಾಗಿದ್ದಾರೆ. ಈ ಇಲಾಖೆಯ ಆಡಳಿತ ಎದ್ದು ಕಾಣುತ್ತಿದೆ.